ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಯಾವುದು ಅಂತ ಹೇಳಿದ್ರೆ, ಪ್ರತಿಯೊಬ್ಬರ ಮನೆಗೂ ಕೂಡ ಮಹಾಲಕ್ಷ್ಮಿ ಬರ್ತಾಳೆ. ಆಗ ಮಹಾಲಕ್ಷ್ಮಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ನಮ್ಮ ಮನೆಯ ಹೊಸ್ತಿಲು ತನಕ ಬಂದು ಪುನಃ ವಾಪಸ್ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವಾಗ ಉಂಟಲ್ಲ, ಯಾವ ಸೂಚನೆ ಸಿಗ್ತದೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ದಯವಿಟ್ಟು ಸರಿಯಾಗಿ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ, ಮಹಾಲಕ್ಷ್ಮಿ ಬರುವ ಸೂಚನೆ ಸಿಕ್ಕಿದ್ರೂ ಕೂಡ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕಷ್ಟದಲ್ಲಿ ಹಾಗೇ ಇರ್ತೇವೆ. ನಮ್ಮ ಜೀವನ ಯಾವಾಗ ಕೂಡ ಸುಧಾರಿಸುವುದಿಲ್ಲ, ನಮ್ಮ ಪರಿಸ್ಥಿತಿ ಹಾಗೆ ಕೂಡ ಹಾಗೆ ಇರುತ್ತೆ. ಆದ್ರಿಂದ ಹೇಳೋದು ಐದು ಸೂಚನೆ. ಒಂದು ಯಾವ್ದಂತ ಹೇಳಿದ್ರೆ, ಕನಸಿನ ರೂಪದಲ್ಲಿ ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು. ಎರಡು, ಮನೆಯ ವಾತಾವರಣದಲ್ಲಿ ಚೇಂಜಸ್ ಆಗುತ್ತೆ ಅಂತ ಹೇಳ್ಕೊಂಡು. ಮೂರನೇದು ಏನಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳ್ಕೊಂಡು. ನಾಲ್ಕನೇದು ಏನಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳ್ಕೊಂಡು. ಐದನೇದು ಏನಂತ ಹೇಳಿದ್ರೆ, ನೀವು ಕೆಲಸ ಮಾಡುವ ಜಾಗದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳ್ಕೊಂಡು. ಏನೆಲ್ಲ ಬದಲಾವಣೆ ಆಗ್ತದೆ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಹೇಳ್ಬೋದು ಏನಂತ ಹೇಳಿದ್ರೆ, ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮ್ಮ ಹತ್ರ ಮಹಾಲಕ್ಷ್ಮಿ ಇರುವುದು, ನಮ್ಮ ಹತ್ರ ಹಣ ಉಳಿದು, ನಾವು ಕಷ್ಟಪಟ್ಟು ದುಡಿಬೇಕು, ಇದೆಲ್ಲ ಸುಳ್ಳು ಅಂತ ಹೇಳ್ಕೊಂಡು ಹೇಳುವವರು. ನೀವು ಕಷ್ಟಪಟ್ಟು ದುಡಿತೀರಾ, ಎಲ್ಲದೂ ಕರೆಕ್ಟ್. ನೀವು ಅಷ್ಟು ಕಷ್ಟಪಟ್ಟು ತಿಂಗಳು ಪೂರ್ತಿ ಇದು ದುಡ್ದಿದ್ದಕ್ಕೆ ನಿಮ್ಗೆ ಒಂದು ಲಕ್ಷ ಅಂತ ಹೇಳ್ಕೊಂಡು ಹಣ ಕೊಟ್ಟಿದ್ರು. ಆದ್ರೂ ಕೂಡ ನಿಮ್ಮ ತಿಂಗಳ ಕೊನೆಯಲ್ಲಿ ಉಂಟಲ್ಲ, ಏನು ಕೂಡ ಹಣ ಉಳಿಯುವುದಿಲ್ಲ. ಯಾಕಂತ ಹೇಳಿದ್ರೆ, ಒಂದು ಲಕ್ಷ ನಿಮ್ಗೆ ಹಣ ಬಂದ್ರೂ ಕೂಡ ಒಂದು ಲಕ್ಷ ಉಡಾಯಿಸುವುದು ಹೇಗೆ ಅಂತ ಹೇಳ್ಕೊಂಡು ಕೂಡ ನೀವು ಕಲ್ತಿರ್ತೀರ. ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಹತ್ರ ಇದ್ರೆ ಮಾತ್ರ, ಅದು ಯಾರೇ ವ್ಯಕ್ತಿಯಾಗಿರ್ಲಿ, ಎಷ್ಟೇ ಸಂಬಳ ತಗೊಳ್ದುಕೊಳ್ಳುವವರಾಗಿರ್ಲಿ, ಮಹಾಲಕ್ಷ್ಮಿ ಆಶೀರ್ವಾದ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಇದ್ರೂ ಮಾತ್ರ ಉಂಟಲ್ಲ, ನಿಮ್ಮ ಹತ್ರ ಏನಾಗುತ್ತೆ ಅಂತ ಹೇಳಿದ್ರೆ, ತಿಂಗಳ ಕೊನೆಯಲ್ಲಿ ಕೂಡ ಹಣ ನಿಮ್ಮ ಕೈಯಲ್ಲೇ ಉಳಿತದೆ, ಎಲ್ಲಿ ಕೂಡ ಹೋಗುದಿಲ್ಲ. ಅದಕ್ಕೆ ಒಂದು ರೂಪಾಯಿಗೆ ಒಂದು ರೂಪಾಯಿ ಸೇರಿಸಿ ಆಮೇಲೆ ಆ ಮೊತ್ತ ಅಂದ್ರೆ ಹಣ ಜಾಸ್ತಿ ಆಗ್ತಾ ಹೋಗ್ತದೆ. ಬಿಟ್ಟರೆ ಉಂಟಲ್ಲ, ನಿಮ್ಮದು ಉಂಟಲ್ಲ, ಒಂದು ಲಕ್ಷ ಇದ್ದಿದ್ದು ಉಂಟಲ್ಲ, ತಿಂಗಳ ಕೊನೆಯಲ್ಲಿ ಹತ್ತು ಸಾವಿರಕ್ಕೆ ಬಂದು ನಿಲ್ಲುವುದಿಲ್ಲ. ನೋಡಿ, ಆವಾಗಲೇ ನಾನು ಹೇಳಿದ್ದೇನೆ ಐದು ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು. ಐದರಲ್ಲಿ ಮೊದಲನೇ ಸೂಚನೆ ಯಾವುದು ಅಂತ ಹೇಳಿದ್ರೆ ಕನಸು. ಒಂದು ವೇಳೆ ನಿಮಗೆ ಈ ರೀತಿಯ ಕನಸು ಬಿದ್ದರೆ ದಯವಿಟ್ಟು ಯಾರ ಹತ್ತಿರ ಕೂಡ ಹಂಚಿಕೊಳ್ಳಿಕ್ಕೆ ಹೋಗಬೇಡಿ. ಗಂಡನಿಗೆ ಬಿದ್ದರೆ ಕನಸು ಹೆಂಡತಿಗೆ ಕೂಡ ಹೇಳಲಿಕ್ಕೆ ಹೋಗಬೇಡಿ, ಹೆಂಡತಿಗೆ ಬಿದ್ದರೆ ಗಂಡನಿಗೂ ಕೂಡ ಹೇಳಲಿಕ್ಕೆ ಹೋಗಬೇಡಿ. ತುಂಬ ನೀವು ಅದು ಎಷ್ಟು ಸೀಕ್ರೆಟ್ ಮಾಡಿ ಇಟ್ಕೊಳ್ತೀರ ನೋಡಿ ಈ ಕನಸು, ಅಷ್ಟು ನಿಮಗೆ ಫಲ ನೀಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕನಸು ಅಥವಾ ಹರಕೆ, ನಾವು ದೇವರಲ್ಲಿ ಮಾಡ್ತೇವೆ ನೋಡಿ ಹರಕೆ, ಅದು ಆಗುವುದಕ್ಕಿಂತ ಮುಂಚೆ ಬೇರೆಯವ್ರ ಹತ್ರ ಹೇಳಿದ್ರೆ ಆ ಕೆಲಸ ಆಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಎಂತ ನೀವು ಹರಕೆ ಹೊತ್ಕೊಂಡಿದ್ರು ಕೂಡ ನಾನು ಇಂಥ ಹರಕೆ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ಅದು ಆಗುದಿಲ್ಲ, ನೆರವೇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಸ್ವಲ್ಪ ಸೀಕ್ರೆಟ್ ಆಗಿ ಇಟ್ಕೊಳ್ಳೋದನ್ನು ಕಲೀರಿ ಮೊದಲು. ನಿಮಗೆ ಉಂಟಲ್ಲ, ಬೆಳಗ್ಗಿನ ಜಾವದಲ್ಲಿ ಅಂದ್ರೆ ಮೂರುವರೆಯಿಂದ ಐದೂವರೆ ಒಳಗಡೆ ಅಥವಾ ಐದು ಗಂಟೆ ಒಳಗಡೆ ಈ ತರದ್ದು ಕನಸು ಬಂದ್ರೆ ನಿಮ್ಗೆ ಮಹಾಲಕ್ಷ್ಮಿ ಆಶೀರ್ವಾದ ಇದೆ, ಸದ್ಯದಲ್ಲೇ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಸೂಚನೆ ಇರುವುದು. ಅದು ಯಾವುದು ಅಂತ ಹೇಳಿದ್ರೆ, ಪದೇ ಪದೇ ನಿಮ್ಮ ಕನಸಿನಲ್ಲಿ ಉಂಟಲ್ಲ ಹರಿಯುವ ನೀರು ಬರ್ತಾ ಇದ್ರೆ, ಅಥವಾ ನೀರು ಕಾಣಿಸ್ತಾ ಇದ್ರೆ, ಅಥವಾ ಮಳೆ ಬೀಳುವ ರೀತಿಯಲ್ಲಿ ಕಾಣಿಸ್ತಾ ಇದ್ರೆ, ಅಥವಾ ಹಾಲು ತುಂಬಿದ ಕೊಡದಲ್ಲಿ ಅಥವಾ ತಂಬಿಗೆಯಲ್ಲಿ ಹಾಲು ಕಾಣಿಸಿದ್ರೆ, ಈ ತರ ಸೂಚನೆ ಕೊಡ್ತಾರೆ ಮಹಾಲಕ್ಷ್ಮಿ ಬರೋದಕ್ಕಿಂತ ಮುಂಚೆ. ನಿಮ್ಗೆ ವೈಕುಂಠದಿಂದಲೇ ಒಂದು ಕಾಲ್ ಬರ್ತಾ ಇದೆ, ಕರೆ ಬರ್ತಾ ಇದೆ ಅಂತ ಹೇಳಿದ್ರೆ, ಅಂದ್ರೆ ನಿಮ್ಗೆ ಶ್ರೀಮನ್ ನಾರಾಯಣ ಯಾವ ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ರೆ, ನಿಮಗೆ ಕಮಲದ ಹೂವು ಅರಳುವ ರೀತಿಯಲ್ಲಿ ಅಥವಾ ಕಮಲದ ಹೂವು, ತಾವರೆ ಹೂವು, ಲೋಟಸ್ ಕಾಣಿಸ್ತಾ ಇರುತ್ತೆ. ಎರಡನೇದು ಆನೆಯ ಕನಸು ಬರ್ತಾ ಇರುತ್ತೆ. ಮೂರನೇದು ಬಿಳಿ ಬಣ್ಣದ ಹಾವು, ಆಯ್ತಾ, ಅದು ಕೇರೆ ಹಾವೆಲ್ಲ ಅಲ್ಲ, ಒಳ್ಳೆಯ ಹಾವು, ಬಿಳಿ ಬಣ್ಣದ ಹಾವು ಎಲ್ಲ ಕನಸಲ್ಲಿ ಬಂದ್ರೆ ಉಂಟಲ್ಲ, ಭಯ ಬೀಳ್ಲಿಕ್ಕೆ ಹೋಗ್ಬೇಡಿ, ಅದು ಕೂಡ ನಿಮ್ಗೆ ವೈಕುಂಠದಿಂದನೇ ಕರೆ ಬಂದಿದೆ ಅಂತ ಹೇಳ್ಕೊಂಡು ಅರ್ಥ ಹೇಳ್ತಾರೆ. ಮತ್ತೆ ಹಸು, ಆಯ್ತಾ, ಇದು ತುಂಬಿದ ಗರ್ಭಿಣಿ ಹಸು ಅಥವಾ ಹಸು ಕರು ಅಥವಾ ಹಸು, ಅದೆಲ್ಲ ನಿಮ್ಮ ಕನಸಲ್ಲಿ ಬಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯನ್ನು ಶ್ರೀಮನ್ ನಾರಾಯಣನೇ ನಿಮ್ಮ ಮನೆಗೆ ಕಳಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ನೋಡಿ, ಈ ತರ ಯಾವ ಕನಸು ಬಿದ್ದರೂ ಕೂಡ ಯಾರ ಬಳಿ ಕೂಡ ಹಂಚ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವಾಗ ಎರಡನೇ ಸೂಚನೆ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಮನೆಯ ವಾತಾವರಣದಲ್ಲಿ ಬದಲಾವಣೆ ಕಂಡು ಬರುತ್ತೆ ಅಂತ ಹೇಳ್ಕೊಂಡು, ಆಯ್ತಾ. ಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಗೆ ಇನ್ನೊಂದು ಹೆಸರು ಕೂಡ ಉಂಟು, ಶಾಂತಿ ಅಂತ ಹೇಳ್ಕೊಂಡು. ಯಾರ ಮನೆಯಲ್ಲಿ ಶಾಂತಿ ಇದೆ ನೋಡಿ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಇರ್ಲಿಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ವಾತಾವರಣದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ, ಪ್ರತಿದಿನ ನಿಮ್ಮ ಮನೆಯಲ್ಲಿ ಗಲಾಟೆ ಆಗ್ತಾ ಇದೆ, ಗಂಡ ಹೆಂಡತಿಯ ವಿಷಯದಲ್ಲಿ ಗಲಾಟೆ ಅಥವಾ ಮನೆಯಲ್ಲಿ ಎಲ್ಲರ ಮಧ್ಯದಲ್ಲಿ ಗಲಾಟೆ ಆಗ್ತಾ ಉಂಟು, ಚಿಕ್ಕ ಚಿಕ್ಕ ವಿಷಯವನ್ನು ದೊಡ್ಡದು ಮಾಡಿಕೊಂಡು ಗಲಾಟೆ ಮಾಡ್ತಾರೆ ಅಂತ ಹೇಳ್ಕೊಂಡು ಆಗ್ತಾ ಇರುತ್ತೆ. ಸಡನ್ ಆಗಿ ನಿಮ್ಗೆ ಗೊತ್ತಿಲ್ಲದೆ ಇರುವ ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಜಗಳ ಆಗುದು ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜಗಳ ಬಿಟ್ಟು ಉಂಟಲ್ಲ, ನಿಮ್ಮ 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 ಮಧ್ಯದಲ್ಲೇ ಪ್ರೀತಿ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಅದೆಲ್ಲ ಆದ್ರೆ ಉಂಟಲ್ಲ, ನಿಮ್ಗೆ ಉಂಟಲ್ಲ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳಿ ಅರ್ಥ. ಯಾಕಂತ ಹೇಳಿದ್ರೆ ನಾನು ಆವಾಗನೇ ಹೇಳ್ದೇನೆ, ಯಾವ ಜಾಗದಲ್ಲಿ ಶಾಂತಿ ಇದೆ ನೋಡಿ, ಯಾವ ಕ ಜಾಗದಲ್ಲಿ ಕಿರಿಕಿರಿ ಜಗಳ ಜಾಸ್ತಿ ಅರ್ಚಾಟ ಕಿರ್ಚಾಟ ಇರುವುದಿಲ್ಲ ನೋಡಿ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಬರ್ಲಿಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು. ನಿಮ್ಗೆ ಮಹಾಲಕ್ಷ್ಮಿ ಬರುವುದಕ್ಕಿಂತ ಮುಂಚೆ ಉಂಟಲ್ಲ, ಎಷ್ಟು ಜಗಳ ಆಗ್ತಾ ಇದ್ದ ಮನೆ ಕೂಡ ಶಾಂತವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ತರ ಚೇಂಜಸ್ ನಿಮ್ಮ ಮನೆಯಲ್ಲಿ ಆಗಿದ್ಯಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಯಾವತ್ತೂ ಕೂಡ ನೀವು ಬೇರೆ ಬೇರೆ ಕುತ್ಕೊಂಡು ಊಟ ಮಾಡ್ತಿರ್ತೀರ. ಈ ಮಹಾಲಕ್ಷ್ಮಿ ಬರುವ ಸೂಚನೆ ಬರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿನಲ್ಲೇ ಎಣಿಸ್ತದೆ ಏನಂತ ಹೇಳಿದ್ರೆ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡುವ, ಸಂತೋಷದಲ್ಲಿ ಊಟ ಮಾಡುವ ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಆಲೋಚನೆ ಬಂದ್ರೆ ಆಯ್ತಾ, ಅದು ಮನೆಯ ಹಿರಿಯರಿಗೆ ಆಗಿರ್ಲಿ ಅಥವಾ ಮನೆಯ ಗಂಡ ಹೆಂಡತಿಗೆ ಬೇಕಾದ್ರೆ ಆಗಿರ್ಲಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡುವ ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಬಂದ್ರು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಸದ್ಯದಲ್ಲಿ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ವಾತಾವರಣದಲ್ಲಿ ಬರುವ ಮುಖ್ಯ ಬದಲಾವಣೆ ಯಾವುದು ಅಂತ ಹೇಳಿದ್ರೆ, ನಿಮ್ಗೆ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ, ನಿಮ್ಗೆ ಅದೃಷ್ಟ ಬರುತ್ತದೆ ಅಂತ ಹೇಳ್ಕೊಂಡು ಹೇಳುದು ಉಂಟಲ್ಲ, ನಿಮ್ಗೆ ಗೊತ್ತಾಗುವುದಕ್ಕಿಂತ ಮುಂಚೆ ಮನೆಯಲ್ಲಿರುವ ಸಾಕು ಪ್ರಾಣಿಗಳಿಗೆ ಅಥವಾ ಮೂಕ ಪ್ರಾಣಿಗಳಿಗೆ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ನೀವು ಸಾಕಿರಬಹುದು ಅಥವಾ ಹೊರಗಡೆದು ಬೇಕಾದ್ರೆ ಆಗಿರ್ಬೋದು. ನಿಮ್ಮ ಮನೆಯಲ್ಲಿ ಒಂದು ವೇಳೆ ಮಹಾಲಕ್ಷ್ಮಿ ಮುಂದೆ ಬರ್ತಾಳೆ ಅಂತ ಹೇಳ್ಕೊಂಡಾದ್ರೆ ಯಾವ ರೀತಿ ನಿಮ್ಗೆ ಪ್ರಾಣಿಗಳು ಸೂಚನೆ ಕೊಡ್ತದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಬೆಳಿಗ್ಗೆನೆ ಹಕ್ಕಿಗಳು, ಆಯ್ತಾ, ಗುಬ್ಬಚ್ಚಿ, ಅದರಲ್ಲೂ ಕೂಡ ಗುಬ್ಬಚ್ಚಿ ಮುಖ್ಯವಾಗಿ ನಿಮ್ಮ ಮನೆ ಒಳಗಡೆ ಬರ್ತಾ ಇದೆ ಅಂತ ಹೇಳ್ಕೊಂಡಾದ್ರೆ, ಅಥವಾ ನಿಮ್ಮ ಮನೆಯ ಅಂಗಳದಲ್ಲಿ ಕೂತ್ಕೊಂಡು ಕೂಗ್ತಾ ಇದೆ ಅಂತ ಹೇಳ್ಕೊಂಡಾದ್ರೆ, ಅಂದ್ರೆ ಚಿಲಿಪಿಲಿ ನಾದ ಮಾಡ್ತಾ ಇದೆ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಸೂಚನೆ ಅದು. ಎರಡನೇದು ಸೂಚನೆ ಯಾವುದು ಅಂತ ಹೇಳಿದ್ರೆ, ಮೂಕ ಪ್ರಾಣಿಗಳು ಕೊಡುವುದು. ಆಗಾಗ ಚಿಟ್ಟೆಗಳು ಆಯ್ತಾ, ಅಂದ್ರೆ ಬಟರ್ಫ್ಲೈ, ಅದು ನಿಮ್ಮ ಮನೆಗೆ ಬರ್ತಾ ಇರುತ್ತೆ ಆಯ್ತಾ, ನಿಮ್ಮ ಮನೆ ಹತ್ರ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಯಾವ ಬಣ್ಣದ ಚಿಟ್ಟೆ ಆದ್ರೂ ಕೂಡ ಪರವಾಗಿಲ್ಲ, ಅದೇ ಬಣ್ಣ ಇದೇ ಬಣ್ಣ ಅಂತ ಹೇಳ್ಕೊಂಡಿಲ್ಲ, ನಿಮ್ಮ ಮನೆಯ ಒಳಗಡೆ ಬರ್ತದೆ ಅಂತ ಹೇಳ್ಕೊಂಡಾದ್ರೆ ಅದು ಕೂಡ ನಿಮ್ಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಕೊಂಡು ಸೂಚನೆ. ಮೂರನೇದು ಮುಖ್ಯವಾಗಿ ಏನಂತ ಹೇಳಿದ್ರೆ, ಕಪ್ಪು ಇರುವೆಗಳು, ಅಂದ್ರೆ ಕಚ್ಚುವ ಇರುವೆ ಅಲ್ಲ, ಮೊಟ್ಟೆ ಇರುವೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂತಹ ಇರುವೆಗಳು ಬಂದರೂ ಕೂಡ ನಿಮ್ಮ ಮನೆ ಹತ್ತಿರ ಬರ್ತಾ ಉಂಟು, ನಿಮ್ಮ ಮನೆಯ ಒಳಗಡೆ ತುಂಬ ಒಂದೇ ಸಲಕ್ಕೆ, ಎಲ್ಲೂ ಕೂಡ ಇಲ್ಲ, ಒಂದೇ ಸಲಕ್ಕೆ ಮೊಟ್ಟೆ ಇರುವೆಗಳು ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ ಅದು ಕೂಡ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅನ್ನುವ ಸೂಚನೆ ಆಗಿದೆ. ಈ ಥರ ನಿಮಗೆ ಒಂದು ವೇಳೆ ಮೊಟ್ಟೆ ಇರುವೆಗಳು ಕಾಣಿಸಿದ್ರೆ, ಅಂದ್ರೆ ಕಪ್ಪು ಇರುವೆ ಕಾಣಿಸಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಇಲ್ಲ ಅಂತ ಹೇಳಿದ್ರೆ ಅಕ್ಕಿಯನ್ನು ಉಂಟಲ್ಲ, ಅಕ್ಕಿಯಲ್ಲಿ ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಉಂಡೆ ಥರ ಮಾಡಿ ಉಂಟಲ್ಲ, ಲಡ್ಡು ಥರ ಮಾಡಿ ಆ ಜಾಗದಲ್ಲಿ ಹಾಕಿ, ಅದು ನಿಮ್ಮದುಂಟಲ್ಲ ಗ್ರಹಚಾರವನ್ನೆಲ್ಲ ಎಳೆದು, ಅಂದರೆ ನೀವು ಆ ರೂಪದಲ್ಲಿ ಉಂಟಲ್ಲ ಎಳೆದು ನಿಮ್ಮ ಮನೆಗೆ ಒಳ್ಳೆದಾಗುವ ಹಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಮೂರನೇದು ಏನಂತ ಹೇಳಿದ್ರೆ, ರಸ್ತೆಯಲ್ಲಿ ಹೋಗ್ತಾ ಇರುತ್ತೆ ಹಸು, ಅದು ನಿಮ್ಮನ್ನು ನೋಡಿ ಅಥವಾ ನಿಮ್ಮ ಮನೆ ಹತ್ತಿರ ಬಂದು ಇದು ಕೂಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ನಿಮ್ಮ ಮನೆ ಒಳಗಡೆ ಬರಲಿಕ್ಕೆ ನೋಡುತ್ತೆ, ಅಥವಾ ನಿಮ್ಮನ್ನು ನೋಡಿದ ಕೂಡಲೇ, ಅಂದರೆ ನೀವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮನ್ನು ಹಸು ನೋಡಿದ ಕೂಡಲೇ ನಿಮ್ಮ ಹತ್ತಿರ ಬರಲಿಕ್ಕೆ ನೋಡ್ತದೆ. ಈ ತರಹ ಯಾವ ಘಟನೆ ನಡೆದ್ರೂ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಆ ಮೂಕ ಪ್ರಾಣಿಗಳು ನಿಮ್ಗೆ ಸೂಚನೆ ನೀಡ್ತಾ ಇರುತ್ತೆ. ನೋಡಿ, ಇವಾಗ ಮುಖ್ಯವಾಗಿ ಮೂರನೇದು ಯಾವುದು ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಮಹಾಲಕ್ಷ್ಮಿ ಬರುವಾಗ ಉಂಟಲ್ಲ ಹಾಗೆ ಬರುದಿಲ್ಲ, ನಿಮ್ಮನ್ನು ಕೂಡ ದೇಹದಲ್ಲಿ ಬದಲಾವಣೆ ಆಗುವ ಹಾಗೆ ಮಾಡಿಕೊಂಡೇ ಬರ್ತಾಳೆ. ಅದು ಯಾವ ರೀತಿ ಸೂಚನೆ ಕೊಡ್ತದೆ ಅಂತ ಹೇಳಿದ್ರೆ, ಬಲಭಾಗ, ನಿಮ್ಮ ಬಲಭಾಗ ನಡುಗಿದ್ರೆ ಉಂಟಲ್ಲ, ಅಂದ್ರೆ ನಿಮ್ಗೆ ಕೋಪ ಬರ್ಬೇಕಂತ ಇಲ್ಲ, ಒಂದೇ ಸಲಕ್ಕೆ ನಡುಗಿದ್ರೆ, ಬಲಭಾಗ ಜಾಸ್ತಿ ನಡುಗಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಗಂಡಸರಿಗೆ ಅದು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಅಲ್ಲ, ನಿಮ್ಮ ಹತ್ತಿರಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಅರ್ಥ ಆಯ್ತಾ. ನಿಮ್ಗೆ ಉಂಟಲ್ಲ ಅದ್ರ ನಂತರ ಯಶಸ್ಸು ಸಿಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಹೆಂಗಸರಿಗಾದ್ರೆ ಎಡಭಾಗ ಆಯ್ತಾ, ಹೆಣ್ಣು ಮಕ್ಕಳ ಎಡಭಾಗದ ದೇಹ ಉಂಟಲ್ಲ ನಡುಗಿದ್ರೆ ಅದು ಕೂಡ ನಿಮ್ಗೆ ಶುಭ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾಳೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ಕೊಂಡು. ಎರಡನೇದು ಏನಂತ ಹೇಳಿದ್ರೆ, ನಿಮ್ಗೆ ಯಾವುದು ಕೂಡ ಸ್ಕಿನ್ ಪ್ರಾಬ್ಲಮ್ ಇಲ್ಲ, ಅಲರ್ಜಿ ಇಲ್ಲ ಅಂತ ಹೇಳ್ಕೊಂಡು ಆದ್ರೂ ಕೂಡ ನಿಮ್ಮ ಬಲ ಕೈ ಅಥವಾ ಯಾವತ್ತೂ ಉಂಟಲ್ಲ ತುರಿಕೆ ಬರ್ತಾ ಇದ್ರೆ, ಅಂದ್ರೆ ಮುಂಚೆ ಎಲ್ಲ ತುರಿಕೆ ಬರ್ತಾ ಇಲ್ಲ, ಯಾವುದೇ ಅಲರ್ಜಿ, ಯಾವುದೇ ಹೆಲ್ತ್ ಸ್ಕಿನ್ ಪ್ರಾಬ್ಲಮ್ ಯಾವುದು ಕೂಡ ಇಲ್ಲ, ಆದ್ರೂ ಕೂಡ ನಿಮ್ಗೆ ಬಲ ಕೈ ತುರಿಕೆ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಅದೇ ರೀತಿ ಎಡಕೈ ತುರಿಕೆ ಬಂದ್ರೆ ನಿಮ್ಮ ಹತ್ರ ಇರುವ ಹಣ ಉಂಟಲ್ಲ ಬೇರೆಯವರಿಗೆ ಹೋಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಇದು ಕೂಡ ನಿಮ್ಮ ದೇಹದಲ್ಲಾಗುವ ಬದಲಾವಣೆ. ಮೂರನೇದು ಏನಂತ ಹೇಳಿದ್ರೆ, ನಿಮ್ಮ ಆಲೋಚನೆ ಕೂಡ ಚೇಂಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ. ನೀವು ಪ್ರತಿದಿನ ಹೇಳ್ತಾ ಇರ್ತೀರಾ, ನಮ್ಗೆ ಕಷ್ಟ, ನಮ್ಮ ಪರಿಸ್ಥಿತಿ ಹೀಗೆ ಉಂಟು ಆಯ್ತಾ, ನಮ್ಗೆ ಎಂತ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ಆಶೀರ್ವಾದ, ಹಾಗೆಲ್ಲ ನೀವು ಮನಸ್ಸಲ್ಲಿ ಎಣಿಸ್ಕೊಂಡಿರ್ತೀರಾ. ಅದಕ್ಕಿಂತ ಮುಂಚೆ ನಿಮ್ಗೆ ಏನು ಸೂಚನೆ ಕೊಡ್ತಾಳೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿನಲ್ಲೇ ಬರ್ತದೆ, ಎಂತ ಕಷ್ಟ ಬಂದರೂ ಕೂಡ ನಂಗೆ ಎದುರಿಸುವ ತಾಕತ್ತು ಉಂಟು ಆಯ್ತಾ, ನಾನು ಖಂಡಿತ ಆ ಕೆಲಸವನ್ನು ಮಾಡಿಯೇ ಮಾಡ್ತದೆ ಆಯ್ತಾ, ಯಾರೋ ಕೆಲಸವನ್ನು ಮಾಡಿದಾರಂತೆ ನನ್ನ ಕೈಯಲ್ಲಿ ಆಗುದಿಲ್ವಾ, ನಾನು ಕೂಡ ಖಂಡಿತ ಮಾಡ್ತೇನೆ, ಯಶಸ್ಸು ನನಗೆ ಸಿಕ್ಕೇ ಸಿಗ್ತದೆ, ನಾನು ಖಂಡಿತ ಆ ಕೆಲಸದಲ್ಲಿ ನನಗೆ ಜಯ ಸಿಗುತ್ತೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ ಅಂತ ಹೇಳ್ಕೊಂಡು ಆದ್ರೆ ಆಯ್ತಾ, ಅಂದ್ರೆ ನಿಮಗೆ ಧೈರ್ಯ ಲಕ್ಷ್ಮಿ ಆಶೀರ್ವಾದ ಉಂಟು ಅಂತ ಹೇಳ್ಕೊಂಡು ಅರ್ಥ. ಎಂತಹ ಪರಿಸ್ಥಿತಿ ಬಂದರೂ ಕೂಡ ನೀವು ಕುಗ್ಗುದಿಲ್ಲ, ಏನೇ ಬೇಕಾದರೂ ಆಗಲಿ ನಾನು ಅದನ್ನು ಸಾಧಿಸ್ತೇನೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಛಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ, ಖಂಡಿತ ನಿಮಗೆ ಮಹಾಲಕ್ಷ್ಮಿ ಒಲ್ಲಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಮೂರನೇದು ಏನಂತ ಹೇಳಿದ್ರೆ, ನಾಲ್ಕನೇದು ಏನಂತ ಹೇಳಿದ್ರೆ, ನಿಮ್ಮ ಮುಖದಲ್ಲಿರುವ ತೇಜಸ್ಸು ಕೂಡ ಬದಲಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಎಣಿಸ್ಕೊಂಡಿದ್ದೀರಾ, ಅಥವಾ ನೀವು ಮಾಮೂಲಾಗಿ ಕನ್ನಡಿಯನ್ನು ನೋಡ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು ಎಣಿಸುವ. ನೀವು ಕನ್ನಡಿ ನಿಮ್ಮ ಮುಖವನ್ನು ನೋಡ್ಕೊಳ್ಳುವಾಗ ಉಂಟಲ್ಲ, ಕನ್ನಡಿಯಲ್ಲಿ ನಿಮ್ಮ ಮುಖ ಚಂದ ಕಾಣಿಸಿದ್ರೆ ಅಥವಾ ನಿಮ್ಮ ಮುಖ ಖುಷಿ ಖುಷಿಯಲ್ಲಿ ಇರುವ ಹಾಗೆ ಕಾಣಿಸಿದ್ರೆ ಉಂಟಲ್ಲ, ನಿಮಗೆ ಮಹಾಲಕ್ಷ್ಮಿ ಒಲ್ಲಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಯಾವುದೇ ಕೂಡ ಮೇಕಪ್ ಇಲ್ಲದೆ ಕೂಡ ನಿಮ್ಮ ಮುಖ ಚಂದವಾಗಿ ಕಾಣಿಸ್ತಾ ಉಂಟು, ಕಾಂತಿಯುತವಾಗಿ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ, ಒಂದು ವೇಳೆ ನಿಮ್ಮ ಮುಖ ಉಂಟಲ್ಲ, ನೀವು ಎಷ್ಟು ಮೇಕಪ್ ಮಾಡಿದ್ರು ಕೂಡ ನಿಮ್ಮ ಮುಖ ಬಾಡಿ ಹೋದ ಹಾಗೆ ಕಾಣಿಸ್ತದೆ ಆಯ್ತಾ, ಏನೋ ಒಂದು ಕಳ್ಕೊಂಡ ಹಾಗೆ ಕಾಣಿಸ್ತದೆ, ಹುಷಾರಿಲ್ಲದ ರೀತಿಯಲ್ಲಿ ಕಾಣಿಸ್ತದೆ, ಮುಖದಲ್ಲಿ ಕಳೆಯೇ ಇಲ್ಲದ ರೀತಿಯಲ್ಲಿ ಕಾಣಿಸ್ತದೆ ಅಂತ ಹೇಳ್ಕೊಂಡಾದ್ರೆ, ಅಂದ್ರೆ ಒಂದು ಥರ ವಿಕಾರ ರೀತಿಯಲ್ಲಿ ಕಾಣಿಸ್ತದೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಅದು ಕೂಡ ನೀವು ಅಲರ್ಟ್ ಆಗಿರ್ಬೇಕು ಆಯ್ತಾ. ನಿಮ್ಮ ಮುಖವೇ ನಿಮಗೆ ಸೂಚನೆ ನೀಡ್ತಾ ಇರುತ್ತೆ. ಮಹಾಲಕ್ಷ್ಮಿ ಉಂಟಲ್ಲ ಚಂಚಲೆ ಆಯ್ತಾ, ನಿಮ್ಮ ಮನೇಲಿ ಇವತ್ತು ಇದ್ದಾಳೆ ಅಂತ ಹೇಳ್ಕೊಂಡು ನಾಳೆ ಕೂಡ ಇರ್ತಾಳೆ ಅಂತ ಹೇಳ್ಕೊಂಡು ಅಲ್ಲ. ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಒಂದು ಸಲ ಬಂದ್ರೆ ಉಂಟಲ್ಲ, ನಿಮ್ಮ ಮನೆಯಲ್ಲೇ ಇರುವ ಹಾಗೆ ನೀವು ನೋಡ್ಕೊಳ್ಬೇಕು. ಆದ್ರಿಂದ ನಾನು ಹೇಳ್ತಾ ಇರೋದು ನಿಮ್ಮ ಮುಖ ಸೂಚನೆ ಕೊಡ್ತದೆ ಅಂತ ಹೇಳ್ಕೊಂಡು. ಇವಾಗ ನೀವು ಎಲ್ಲಾದ್ರೂ ಹೋಗುವಾಗ ನಿಮ್ಮನ್ನು ನೋಡ್ಕೊಂಡು ಯಾರಾದ್ರೂ ಹೇಳಿದ್ರು ಅನ್ನುವ, ನಿಮ್ಮನ್ನು ನೋಡುವಾಗ ಉಂಟಲ್ಲ ಯಾವತ್ತು ಖುಷಿ ಖುಷಿಯಾಗಿರುವ ಹಾಗೆ ಕಾಣಿಸ್ತೀರಾ, ನಿಮ್ಮ ಮುಖ ಒಂಥರ ಚಂದ ಕಾಣಿಸ್ತದೆ ಆಯ್ತಾ. ನಿಮ್ಮನ್ನು ನೋಡುವಾಗ ಉಂಟಲ್ಲ ಒಂಥರ ಖುಷಿ ಆಗುತ್ತೆ ಆಯ್ತಾ, ಎಂತ ಎಷ್ಟು ಚಂದ ಇದ್ದೀರಾ ನೀವು ಅಂತ ಹೇಳ್ಕೊಂಡು ಯಾರಾದ್ರೂ ನಿಮ್ಮ ಹತ್ರ ಹೇಳಿದ್ರು ಕೂಡ ಉಂಟಲ್ಲ, ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೆ ಬಂದಿದೆ ಅಂತ ಹೇಳ್ಕೊಂಡು ಅರ್ಥ. ನೋಡಿ, ಇವಾಗ ನಾಲ್ಕನೇ ಬದಲಾವಣೆ ನಿಮ್ಮ ಮನೆಯಲ್ಲಿ ಆಗುತ್ತೆ ಆಯ್ತಾ. ನಿಮ್ಗೆ ಉಂಟಲ್ಲ ಮನೆಯಲ್ಲಿ ಮಹಾಲಕ್ಷ್ಮಿ ಬರ್ತಾಳೆ ಅಥವಾ ಜ್ಯೇಷ್ಠಾದೇವಿ ಬರ್ತಾಳೆ ಅಂತ ಹೇಳ್ಕೊಂಡು ನಿಮ್ಗೆ ಮುಖ್ಯವಾಗಿ ಸೂಚನೆ ಕೊಡುವುದೇ ಈ ಮೂರು ವಸ್ತು. ಆ ವಸ್ತು ಯಾವುದು ಅಂತ ಹೇಳಿದ್ರೆ, ಮೊದಲದು ಕನ್ನಡಿ, ಎರಡನೇದು ನಿಮ್ಮ ಮನೆಯಲ್ಲಿ ಕ್ಲೀನ್ ಮಾಡಲಿಕ್ಕೆ ಬಳಸುವ ಪೊರಕೆ ಅಂದರೆ ಹಿಡಿಸೂಡಿ ಅಂತ ಹೇಳ್ಕೊಂಡು ಹೇಳ್ತಾರೆ ನಮ್ಮ ಕಡೆ, ಮೂರನೇದು ಏನಂತ ಹೇಳಿದ್ರೆ ನಿಮ್ಮ ಮನೆಯ ಹೊಸ್ತಿಲು. ನೋಡಿ, ಈ ಮೂರು ವಸ್ತುಗಳಿಗೂ ಜೀವ ಇಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಮನೆಗೆ ಬರುವ ದರಿದ್ರ, ನಿಮ್ಮ ಮನೆಗೆ ಬರುವ ಒಳ್ಳೆಯದು ಎಲ್ಲದೂ ಕೂಡ ಇದಕ್ಕೆ ಸೂಚನೆ ಕೊಡುವ ಶಕ್ತಿ ಹೊಂದ್ಕೊಂಡಿದೆ ಆಯ್ತಾ. ಅಂದರೆ ನಾವು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಕರಿತೀವಿ ಪೊರಕೆಯನ್ನು. ಅದೇ ರೀತಿ ಕನ್ನಡಿ ಕೂಡ ಆಯ್ತಾ. ನಾನು ಆವಾಗನೇ ಹೇಳಿದೆ, ಹೇಳಿದ ಹಾಗೆ ಕನ್ನಡಿಯಲ್ಲಿ ನೀವು ನಿಮ್ಮ ಮುಖವನ್ನು ನೋಡುವಾಗ ಉಂಟಲ್ಲ, ನಿಮ್ಮ ಮುಖ ಚಂದ ಕಾಣಿಸ್ತಾ ಉಂಟು, ಕಳೆಯಿಂದ ಕಾಣಿಸ್ತಾ ಉಂಟು, ಏನೋ ಒಂದು ಥರ ತೇಜಸ್ಸು ಅಂತ ಹೇಳ್ಕೊಂಡು ಕಂಡ್ರೆ ಉಂಟಲ್ಲ, ನಿಮಗೆ ಖಂಡಿತ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಅದೇ ರೀತಿ ಏನು ಕೂಡ ಕಳೆದೆ ಕಳೆ ಇಲ್ಲದ ರೀತಿಯಲ್ಲಿ ಕಾಣಿಸ್ತಾ ಉಂಟು ಅಂತ ಹೇಳಿದ್ರೆ ನಿಮಗೆ ಕೆಟ್ಟದಾಗುವ ಸೂಚನೆ ಬರ್ತಾ ಇದೆ ಅಂತ ಹೇಳ್ಕೊಂಡು.
ಮತ್ತೆ ಯಾವ ರೀತಿಯಲ್ಲಿ ಪೊರಕೆ ಸೂಚನೆ ನೀಡ್ತದೆ ಅಂತ ಹೇಳಿದರೆ, ನೀವು ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ ಅಥವಾ ನೀವು ಹೊರಗಡೆ ಹೋಗಬೇಕಾದ್ರೆ ಉಂಟಲ್ಲ, ಕೆಲಸಕ್ಕೆ ಹೋಗಬೇಕಾದ್ರೆ ಅಥವಾ ಕೆಲಸಕ್ಕೆ ಅಂದರೆ ಮಾಮೂಲಾಗಿ ಕೆಲಸಕ್ಕೆ ಹೋಗ್ತೀರಲ್ವ, ಆ ರೀತಿ ಕೆಲಸಕ್ಕೆ ಹೋಗುವಾಗ ಅಥವಾ ಒಳ್ಳೆಯ ರೀತಿಯಲ್ಲಿ ಕೆಲಸಕ್ಕೆ ಹೋಗುವಾಗ, ಏನೋ ಒಂದು ಶುಭ ಕಾರ್ಯ ಮಾಡಲಿಕ್ಕೆ ಉಂಟು ಅಂತ ಹೇಳ್ಕೊಂಡು ಹೋಗುವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲೇ ಯಾರಾದರೂ ಗುಡಿಸಿಕೊಂಡು ಬಂದರೆ ಉಂಟಲ್ಲ, ಪೊರಕೆ ಹಿಡ್ಕೊಂಡು ನಿಮ್ಮ ಮನೆಯನ್ನೇ ನಿಮ್ಮ ಮನೆಯನ್ನೇ ನೀವಿರುವ ಮನೆಯನ್ನೇ ಕ್ಲೀನ್ ಮಾಡ್ತಾ ಇದ್ರೆ ಉಂಟಲ್ಲ, ಆ ಕೆಲಸ ಒಳ್ಳೆಯದಾಗೋದಿಲ್ಲ, ಆ ಕೆಲಸ ನಿಮಗೆ ನಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿಯಲ್ಲಿ ನೀವು ಕೆಲಸಕ್ಕೆ ಹೋಗ್ತಾ ಇರುವಾಗ ಯಾರ್ದೋ ಮನೆಯವರು ಅಥವಾ ಯಾರೋ ಒಬ್ರು ಗುಡಿಸು ಥರ ನಿಮಗೆ ಕಾಣಿಸಿದ್ರೆ, ಗುಡಿಸಿದ್ದು ಕಾಣಿಸಿದ್ರೆ, ಅಥವಾ ರೋಡಲ್ಲಿ ಆದರೂ ಕೂಡ ಪರವಾಗಿಲ್ಲ, ಇವಾಗ ರೋಡಲ್ಲಿ ಉಂಟಲ್ಲ ಕೆಲಸ ಮಾಡುವವರು ಗುಡಿಸ್ತಾರೆ ನೋಡಿ, ಆ ಥರ ಆ ಥರ ಗುಡಿಸುವುದು ಕಾಣಿಸಿದ್ರು ಕೂಡ ಉಂಟಲ್ಲ ನಿಮಗೆ ಮಹಾಲಕ್ಷ್ಮಿ ಆಶೀರ್ವಾದ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ನಿಮ್ಮ ಮನೆ ಗುಡಿಸುವುದು ಮಾಡಬಾರ್ದು, ಅದು ಒಳ್ಳೆಯದಲ್ಲ. ಬೇರೆಯವರು ಗುಡಿಸುವುದು ಅಂದರೆ ನೀವು ಶುಭ ಕಾರ್ಯಕ್ಕೆ ಹೋಗುವಾಗ ಬೇರೆಯವರು ಗುಡಿಸುವುದು ಕಾಣಿಸಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಕೊಳೆಯೆಲ್ಲ ಅವರು ತೆಗಿತಾ ಇದ್ದಾರೆ, ನಿಮ್ಮ ಗಲೀಜನ್ನೆಲ್ಲ ಅವರು ಗುಡಿಸ್ತಿದ್ದಾರೆ, ಮಹಾಲಕ್ಷ್ಮಿ ನೋಡಿ ಬರುವಾಗ ಕ್ಲೀನ್ ಆಗಿರ್ಬೇಕು ಅಂತ ಹೇಳ್ತಾರೆ, ನಿಮ್ಮ ಜಾಗವನ್ನು ಅವರು ಕ್ಲೀನ್ ಆಗಿರುವ ಹಾಗೆ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಉಂಟಲ್ಲ, ಅದು ಕೂಡ ಶುಭ ಸೂಚನೆ ಆಯ್ತಾ. ಅದು ರೋಡ್ ಬೇಕಾದ್ರೆ ಗುಡಿಸ್ತಾ ಇರಲಿ, ಅಥವಾ ನೀವು ಆ ಕಡೆ ಈ ಕಡೆ ನೋಡುವಾಗ ಯಾರ್ದೋ ಮನೆಯವರಾದ್ರೂ ಗುಡಿಸ್ತಾ ಇರಲಿ, ಯಾರಾದ್ರೂ ಕೂಡ ಪರವಾಗಿಲ್ಲ, ನಿಮಗೆ ಕಣ್ಣಿಗೆ ಕಾಣಿಸಿದ್ರೆ ಅದು ಒಳ್ಳೇದು. ಮೂರಲ್ಲಿ ಕೂಡ ಉಂಟಲ್ಲ ನಮ್ಮ ಕುಲದೇವತೆ ನೆಲೆಸಿರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ ಪ್ರತಿದಿನ ಹೊಸ್ತಿಲು ಬರಿಬೇಕು, ಹೊಸ್ತಿಲು ಸಿಂಗಾರ ಮಾಡಬೇಕು, ಹೊಸ್ತಿಲಿಗೆ ಅರಶಿನ ಕುಂಕುಮ ಇಡಬೇಕು, ಹೂ ಇಡಬೇಕು ಅಂತ ಹೇಳ್ಕೊಂಡು ಹೇಳುದು. ಒಂದು ವೇಳೆ ಉಂಟಲ್ಲ ಚಿನ್ನದ ಬಣ್ಣದ ಕಪ್ಪೆ ಬಂದು ನಿಮ್ಮ ಮನೆಯ ಹತ್ರ ಅಥವಾ ಹೊಸ್ತಿಲ ಬಳಿ ಹತ್ರ ನಿಂತರೆ ಅಥವಾ ನಿಮ್ಮ ಮನೆಯ ಒಳಗಡೆ ಬಂದ್ರೆ, ಚಿನ್ನದ ಬಣ್ಣದ ಕಪ್ಪೆ ಉಂಟಲ್ಲ ನಿಮ್ಮ ಮನೆಗೆ ಉಂಟಲ್ಲ ಮಹಾಲಕ್ಷ್ಮಿ ಬರುವ ಹಾಗೆ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ. ಅದು ಮ ಬರೇ ಮಳೆಯ ಸೂಚನೆ ಮಾತ್ರ ನೀಡುವುದಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ ಚಿನ್ನದ ಬಣ್ಣದ ಕಪ್ಪೆಯನ್ನು. ಒಂದು ವೇಳೆ ನಿಮ್ಮ ಮನೆಗೆ ಬಂದ್ರುಂಟಲ್ಲ ಅದಕ್ಕೆ ಹೊಡೆದು ಸಾಯಿಸ್ಲಿಕ್ಕೆಲ್ಲ ಹೋಗಬೇಡಿ, ಅದಾಗಿಯೇ ಹೊರಗಡೆ ಹೋಗ್ತದೆ. ಆದರೆ ಸ್ವಲ್ಪ ನಿಮ್ಮ ಆಹಾರಗಳನ್ನೆಲ್ಲ ಸ್ವಲ್ಪ ಜಾಗ್ರತೆ ಮಾಡಿ, ಅಂದರೆ ಅದರ ಅಡಿಗೆ ಮಾಡಿದ್ರಲ್ಲೆಲ್ಲ ಬಿದ್ದರೆ ಕಷ್ಟ, ಅದರಿಂದ ಅದೊಂದು ಸ್ವಲ್ಪ ಜಾಗ್ರತೆ ಮಾಡಿ, ಮತ್ತೆ ಹೊಡೆದು ಸಾಯಿಸ್ಲಿಕ್ಕೆಲ್ಲ ಹೋಗಬೇಡಿ. ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಹೊಸ್ತಿಲ ಬಳಿಯಿಂದ ಉಂಟಲ್ಲ ಸುಗಂಧ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆಯ್ತಾ. ನೀವು ಏನು ಗೊತ್ತುಂಟಾ, ಇದು ಕರ್ಪೂರ ಹಚ್ಚಬೇಕಂತ ಇಲ್ಲ, ಊದಿನ ಕಡ್ಡಿ ಇಡಬೇಕಂತ ಇಲ್ಲ, ಹೂ ಇಟ್ಕೊಂಡ್ಬಿಡ್ಬೇಕಂತ ಇಲ್ಲ, ಏನು ಕೂಡ ಎಟ್ಟಿಲ್ಲ ಅಂತ ಹೇಳಿದ್ರು ಕೂಡ ಉಂಟಲ್ಲ ನಿಮ್ಮ ಹೊಸ್ತಿಲ ಕಡೆಯಿಂದ ಅಥವಾ ನಿಮ್ಮ ಮನೆಯ ಒಳಗಡೆ ಉಂಟಲ್ಲ ಏನೋ ಒಂದು ಥರ ಸುಗಂಧ ಬರ್ತಾ ಉಂಟು ಅಂತ ಹೇಳ್ಕೊಂಡು, ಆದ್ರೆ ನಿಮ್ಮ ಮನೆಯಲ್ಲಿ ಉಂಟಲ್ಲ ದೇವರ ಸಂಚಾರ ಆಗ್ತಾ ಇದೆ ಅಂತ ಹೇಳ್ಕೊಂಡು ಅರ್ಥ, ಅಥವಾ ನಿಮ್ಮ ಪಿತೃಗಳ ಸಂಚಾರ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಯಾವ ಪರಿಮಳ ಬರ್ತದೆ ನೋಡಿ, ಅದರಲ್ಲಿ ನೀವು ಎಣಿಸ್ಕೊಳ್ಳಿ ಯಾವ ದೇವರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳ್ಕೊಂಡು. ಮಲ್ಲಿಗೆ ಪರಿಮಳ, ಆ ಥರದ ಚಂದನದ ಪರಿಮಳ, ಶ್ರೀಗಂಧದ ಪರಿಮಳ ಬಂದ್ರೆ ಉಂಟಲ್ಲ ದೇವಿಗಳು ದೇವಿಯರು ಬಂದಿದ್ದಾರೆ ಅಂತ ಹೇಳ್ಕೊಂಡು. ಅದೇ ರೀತಿ ಕರ್ಪೂರದ ಪರಿಮಳ ಮತ್ತೆ ಬೇರೆ ಬೇರೆ ರೀತಿಯ ಪರಿಮಳ ಬಂದ್ರೆ ಅಂದರೆ ಯಾವುದಾದ್ರೂ ದೇವರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಅಥವಾ ದೈವಗಳು ಬಂದಿದ್ದಾರೆ ಅಂತ ಹೇಳ್ಕೊಂಡು ನಿಮ್ಮ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಯಾರ ಮನೆಯಲ್ಲಿ ದೈವ ಸಂಚಾರ ಇರುತ್ತೆ ಅಥವಾ ದೇವರ ಸಂಚಾರ ಇರುತ್ತೆ ನೋಡಿ, ಅಂತಹ ಮನೆಯಲ್ಲಿ ಯಾವತ್ತೂ ಕೂಡ ನೆಗೆಟಿವ್ ಎನರ್ಜಿ ಇರುವುದಿಲ್ಲ, ಯಾವ ಕೆಟ್ಟದ್ದು ಕೂಡ ನಡೆಯುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಎರಡನೇದು ಏನಂತ ಹೇಳಿದ್ರೆ, ನಿಮ್ಮ ಮನೆಯ ಹೊಸ್ತಿಲಿನಿಂದ ಉಂಟಲ್ಲ, ಯಾವುದಾದ್ರೂ ಮನೆಯ ಮಕ್ಕಳು ಆಯ್ತಾ ನಿಮ್ಮ ಮನೆಯ ಒಳಗಡೆ ಬಂದು ಕೂಡಲೇ ನಿಮ್ಮ ಮನೆಯೊಳಗೆ ಬಂದು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ, ಖುಷಿ ಖುಷಿಯಲ್ಲಿದ್ದಾರೆ, ನಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅದು ಹೇಳಿದ್ರು ಕೂಡ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಅದೇ ರೀತಿಯಲ್ಲಿ ಒಂದು ವೇಳೆ ನಿಮ್ಮ ಮನೆಯ ಹೊಸ್ತಿಲು ದಾಟಿದ ಕೂಡಲೇ ಮಕ್ಕಳು ಭಯ ಬೀ ಬೀಳ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಅಥವಾ ಅಳ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಏನೋ ಕೆಟ್ಟ ಶಕ್ತಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಮಕ್ಕಳಿಗೆ ಸೂಚನೆ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹೇಗೆ ನಮಗೆ ಮೂಕ ಪ್ರಾಣಿಗಳಿಗೆ ಸೂಚನೆ ಸಿಗ್ತದೆ ನೋಡಿ, ಅದೇ ರೀತಿಯಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಾಗುತ್ತೆ. ಅವರ ವರ್ತನೆಯಿಂದ ಕೂಡ ನಮ್ಮ ಮನೆಯಲ್ಲಿ ಏನಿದೆ ತೊಂದರೆ ಅಂತ ಹೇಳ್ಕೊಂಡು ಕಂಡುಹಿಡಿಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಈ ಸೂಚನೆ ಕೂಡ ನೆನ್ಪಿಟ್ಕೊಳ್ಳಿ. ಇವಾಗ ಮೂರನೇದು ಏನಂತ ಹೇಳಿದ್ರೆ, ನಿಮ್ಮ ಹತ್ರನೇ ಹಣ ಇರುವುದಿಲ್ಲ ಅಥವಾ ನಿಮ್ಮ ಹತ್ರನೇ ಆಹಾರ ಅಷ್ಟೊಂದು ಇರುವುದಿಲ್ಲ, ಆದ್ರೂ ಕೂಡ ನಿಮ್ಗೆ ಬೇರೆಯವರಿಗೆ ಕೊಡಬೇಕು ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಯಾವತ್ತೂ ಬರ್ತಾ ಇದ್ರೆ, ಆಯ್ತಾ ಪಾಪ ಅವರು ಕಷ್ಟದಲ್ಲಿದ್ದಾರೆ, ಅವರಿಗೆ ಸ್ವಲ್ಪ ಸಹಾಯ ಮಾಡುವ ಅಥವಾ ಅವರಿಗೆ ಸ್ವಲ್ಪ ಹಣ ಕೊಡುವ, ನಿಮ್ಮ ಹತ್ರನೇ ಇಲ್ಲ ಆದ್ರೂ ಕೂಡ ನಿಮ್ಗೆ ಆ ಥರ ಮನಸ್ಸಲ್ಲಿ ಎಣಿಸ್ತಾ ಉಂಟು ಅಂತ ಹೇಳ್ಕೊಂಡು ಆದ್ರೂ ಕೂಡ ಉಂಟಲ್ಲ, ನಿಮ್ಗೆ ಮುಂದೆ ಮಹಾಲಕ್ಷ್ಮಿ ನಿಮ್ಗೆ ಒಲ್ದಿದ್ದಾಳೆ, ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ನೀವು ಒಂದು ಪಟ್ಟು ದಾನ ಮಾಡಿದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಗೆ ಹತ್ತು ಪಟ್ಟು ಕೊಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ. ಅದು ಕರ್ಮ ಆದ್ರೂ ಕೂಡ ಅಷ್ಟೇ, ಒಳ್ಳೆ ಕೆಲಸ ಆದ್ರೂ ಕೂಡ ಅಷ್ಟೇ. ನೀವು ಕರ್ಮ ಕೂಡ ಅಷ್ಟೇ, ಒಂದು ಪಟ್ಟು ಬೇರೆಯವರಿಗೆ ಕರ್ಮ ಕೊಟ್ಟರೆ ಉಂಟಲ್ಲ, ಅಂದ್ರೆ ಕೆಟ್ಟದ್ದು ಮಾಡಿದ್ರೆ ಉಂಟಲ್ಲ, ಅದ್ರ ಹತ್ತು ಪಟ್ಟು ನೀವು ಅನುಭವಿಸ್ಲಿಕ್ಕೆ ತಯಾರಿರ್ಬೇಕು. ಅದೇ ರೀತಿಯಲ್ಲಿ ಈ ತರದ ಕೆಲಸ ಕೂಡ ಅಷ್ಟೇ, ನೀವು ಒಂದು ಪಟ್ಟು ಮಾಡಿದ್ರೆ ಅದು ಹತ್ತು ಪಟ್ಟು ನಿಮ್ಗೆ ರಿಟರ್ನ್ ಆಗಿ ಬರುತ್ತೆ. ಆದ್ರಿಂದ ಕೂಡ ಇದು ಕೂಡ ನಿಮ್ಗೆ ಮಹಾಲಕ್ಷ್ಮಿ ಸೂಚನೆ ಕೊಡ್ತಾ ಇರೋದು ಆಯ್ತಾ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಬೇರೆಯವರಿಗೆ ಕೊಡಬೇಕು ಅಂತ ಎನಿಸ್ತದೆ ಅಂತ ಹೇಳ್ಕೊಂಡು ನೋಡಿ, ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಕೊಂಡು ಮತ್ತೊಂದು ಸೂಚನೆ ಯಾವ್ದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಹಕ್ಕಿಗಳು ಗೂಡು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳ್ಕೊಂಡು ಅರ್ಥ. ಹಕ್ಕಿಗಳು ಗೂಡು ಕಟ್ಕೊಂಡು ಕಟ್ಟಿದ್ರೆ ಉಂಟಲ್ಲ, ಅದು ಯಾವ ಹಕ್ಕಿ ಬೇಕಾದ್ರೆ ಆಗ್ಲಿ, ನಿಮ್ಮ ಮನೆಗೆ ಅದೃಷ್ಟ ಬರುತ್ತೆ. ಆದ್ರೆ ಬಾವಲಿ, ಗೂಬೆ ಅಥವಾ ಜೇನುಗೂಡು ಉಂಟಲ್ಲ, ಅದು ನಿಮ್ಮ ಮನೆಯಲ್ಲಿ ಕಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಬಾವಲಿ ಮತ್ತೆ ಗೂಬೆ ಮತ್ತೆ ಜೇನು ಉಂಟಲ್ಲ, ನಿಮ್ಮ ಮನೆಗೆ ಬಂದು ಗೂಡು ಕಟ್ಟದೇ ಇರುವ ಹಾಗೆ ಆದಷ್ಟು ನೋಡ್ಕೊಳ್ಳಿ. ಹಕ್ಕಿಗಳು ಬಂದ್ರೆ ಉಂಟಲ್ಲ, ಆ ಹಕ್ಕಿ ಎಷ್ಟು ಟೈಮ್ ತನಕ ಇರ್ತದೆ ಅಥವಾ ಆ ಹಕ್ಕಿಯ ಗೂಡು ಎಷ್ಟು ತನಕ ಇರ್ತದೆ ನೋಡಿ, ಅಷ್ಟು ತನಕನೂ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಇರ್ತಾಳೆ. ಆ ಹಕ್ಕಿದು ಗೂಡು ನೀವು ತೆಗೆದು ಎಸೆದ್ರೆ ಉಂಟಲ್ಲ, ಅದ್ರ ಜೊತೆಗೆ ಮಹಾಲಕ್ಷ್ಮಿ ಕೂಡ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಐದನೇದು ಏನಂತ ಹೇಳಿದ್ರೆ, ನೀವು ಹೊರಗಡೆ ಹೋಗುವಾಗ ಯಾರ್ದೋ ಜೇಬಿಂದ ಹಣ ಬೀಳುವ ಹಾಗೆ ಕಂಡ್ರೆ ಆಯ್ತಾ, ನೀವು ಕಾಣಿಸ್ ನೋಡಿದ್ರೆ ಆಯ್ತಾ, ಯಾರ್ದೋ ಹಣ ಹೀಗೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಅಕಸ್ಮಾತ್ ಆಗಿ ಅವರ ಕೈಯಿಂದ ಹಣ ಬಿದ್ದು ಹೋಯ್ತು, ಅದು ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ, ಅದನ್ನು ನೀವು ನಿಮ್ಮ ಕಣ್ಣಾರೆ ಕಂಡಿದ್ರೆ ಅಂತ ಹೇಳಿದ್ರು ಕೂಡ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮ ಕಡೆಗೆ ಆಕರ್ಷಿತಳಾಗ್ತಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ನೀವು ಆ ಹಣನನ್ನು ಎತ್ಕೋಬೇಕಂತ ಹೇಳ್ಕೊಂಡು ಇಲ್ಲ ಆಯ್ತಾ, ಎತ್ಕೊಂಡು ಬಾರ್ದು ಅಂತ ಹೇಳ್ಕೊಂಡು ಕೂಡ ಇಲ್ಲ ಆಯ್ತಾ. ನಿಮ್ಗೆ ಒಂದು ವೇಳೆ ಹಣ ಸಿಕ್ಕಿದ್ರೆ, ಅಂದ್ರೆ ಅವರಿಗೆ ಗೊತ್ತಿಲ್ಲದೆ ಅವರು ಹೋದ್ರು ಅಂತ ಮುಂದೆ ಹೋದ್ರು, ನೀವು ಕರೆದ್ರು ಕೂಡ ಅವರಿಗೆ ಕೇಳಿಸ್ತಿಲ್ಲ ಅಂತ ಹೇಳ್ಕೊಂಡಾದ್ರೆ ಆ ಹಣವನ್ನು ತಗೊಂಡು ಹೋಗಿ ದೇವರ ಹುಂಡಿಗೆ ಹಾಕಿ, ನಿಮ್ಮ ಖರ್ಚಿಗೆ ಹಣ ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಥವಾ ಏನಾದರೂ ದೇವರಿಗೆ ಅಂದ್ರೆ ಸ್ವಲ್ಪ ದೊಡ್ಡ ಅಮೌಂಟ್ ಸಿಕ್ಕಿದ್ರೆ ದೇವರಿಗೆ ಬೇಕಾದ ಏನಾದರೂ ವಸ್ತುಗಳನ್ನು ತಗೊಬರ್ಬೋದು. ಕಾಯಿನ್ ಸಿಕ್ಕಿದ್ರೆ ಅದು ಕೂಡ ನಿಮ್ಮ ಎದುರುಗಡೆ ಕಂಡ್ರೆ ಮಾತ್ರ ಆಯ್ತಾ. ಮೂರು ರೋಡಲ್ಲಿ ಸಿಕ್ಕಿರುವ ಕಾಯಿನ್ಸ್ ಅಮಾವಾಸ್ಯೆ ಹುಣ್ಣಿಮೆಗೆ ಸಿಕ್ಕಿದ್ರೆ ಉಂಟಲ್ಲ, ಅದನ್ನೆಲ್ಲ ಎತ್ಕೊಂಡು ಬರ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಎದುರುಗಡೆನೇ ಯಾರು ನಡ್ಕೊಂಡು ಹೋಗ್ತಿದ್ದಾರೆ, ಅವರಿಗೆ ಗೊತ್ತಿಲ್ಲದೆ ಕಾಯಿನ್ ಬಿದ್ದು ಹೋಯ್ತು ಅಂತ ಹೇಳಿದ್ರೆ ಅದನ್ನು ತಗೊಬಂದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊ ಹಾಕಿ ನಿಮ್ಮ ಮನೇಲಿ ಇಟ್ಕೊಂಡ್ರು ಕೂಡ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಐದನೇ ಸೂಚನೆ ಏನಂತ ಹೇಳಿದ್ರೆ, ನೀವು ಕೆಲಸ ಮಾಡುವ ಜಾಗದಲ್ಲಿ ನಿಮಗೆ ಮರ್ಯಾದೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾರೆ, ಆಯ್ತಾ? ಆ ಥರ ಸೂಚನೆ ಸಿಕ್ಕಿದ್ರು ಕೂಡ ನಿಮಗೆ ಮಹಾಲಕ್ಷ್ಮಿ ಒಲ್ದಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು. ಮೊದಲು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಅಡೆತಡೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಹೋದ್ರು ಕೂಡ ಅದಕ್ಕೆ ವಿಳಂಬ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರದ್ದೆಲ್ಲ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮನ್ನು ಪರೀಕ್ಷೆ ಮಾಡಿ ಮಾಡಿ ಮಾಡಿ, ಆಯ್ತಾ? ಯಾರು ಕೂಡ ಸುಲಭದಲ್ಲಿ ನಮಗೆ ಏನೂ ಕೊಡಲಿಕ್ಕೆ ತಯಾರಿಲ್ಲ. ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ಹೇಗೆ ಹಣ ಸಿಗ್ತದೆ ನೋಡಿ, ಅದೇ ರೀತಿಯಲ್ಲಿ ನಾವು ದುಡಿದ ಹಣವನ್ನು ಹಿಡ್ಕೊಳ್ಳುವ ಯೋಗ್ಯತೆ ಇದ್ದರೆ ಮಾತ್ರ ಮಹಾಲಕ್ಷ್ಮಿ ನಮ್ಮ ಹತ್ರ ಇರುವುದು. ಆದ್ದರಿಂದ ನಾನು ಹೇಳ್ತಾ ಇರೋದು, ಸಣ್ಣ ಅಮೌಂಟ್ ಆಗಲಿ ದೊಡ್ಡ ದೊಡ್ಡ ಅಮೌಂಟ್ ಆಗಲಿ, ನೀವು ಫಸ್ಟು ಉಳಿತಾಯ ಮಾಡಲಿಕ್ಕೆ ಕಲಿಬೇಕು. ಪ್ರತಿ ತಿಂಗಳು ಇಷ್ಟು ಅಂತ ಹೇಳ್ಕೊಂಡು ಉಳಿತಾಯ ಮಾಡಿದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ನಿಮಗೆ ಇಲ್ಲ ಅಂತ ಹೇಳಿದರೆ ನಾವು ಎಷ್ಟು ಹಣ ಬರ್ತೇವೆ ಅದನ್ನೆಲ್ಲ ಖರ್ಚು ಮಾಡಿಕೊಂಡು ಕೂತ್ಕೊಳ್ತೇವೆ. ಮಹಾಲಕ್ಷ್ಮಿ ಬರಲಿ ನಮ್ಮ ಮನೆಗೆ, ಇನ್ನೂ ಇನ್ನೂ ಬರಲಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಎಲ್ಲಿಂದ ಬರ್ತಾಳೆ? ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರುವುದಕ್ಕಿಂತ ಮುಂಚೆ ಸಿಗುವ ಐದು ಸೂಚನೆಗಳು ಯಾವುದು ಅಂತ ಹೇಳ್ಕೊಂಡು ಹೇಳಿದೆ ನಾನು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.